ಎಲ್ಲರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ Master's Media Kannada YouTube channel. ಎಲ್ಲರಿಗೂ ಸ್ವಾಗತ ಗೆಳೆಯರೆ. ತಮ್ಮನ್ನ ನೋಡಿದ ತಕ್ಷಣ ನಿಮಗೆಲ್ಲರಿಗೂ ಗೊತ್ತಾಗಿರ್ಬೋದು ನಾನು ಯಾವ ವಿಷಯದ ಕುರಿತು ಮಾತನಾಡ್ತಿದ್ದೀನಿ ಅಂತ. ಎಸ್, ಹೌದು, ನಿಜ. ಇವತ್ತು ನಾವು ಜಲಿಯನ್ ವಾಲಾಬಾಗ್ ಅಂತಕ್ಕಂಥ ಒಂದು ಹತ್ಯಾಕಾಂಡದ ಬಗ್ಗೆ ನಾವು ಮಾತಾಡ್ತಿದ್ದೀವಿ. ರೌಲಟ್ ಕಾಯ್ದೆ ಭಾರತದಲ್ಲಿ ಬಂತು. ಇದು ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಫೆಬ್ರವರಿ ಆರನೇ ತಾರೀಕು ರೌಲಟ್ ಕಾಯ್ದೆ ಜಾರಿಗೆ ಬಂತು. ಆ ರೌಲಟ್ ಕಾಯ್ದೆಯಲ್ಲಿ ಏನಿತ್ತು ಉದ್ದೇಶ ಅಂತಂದರೆ, ಗುಂಪು ಕಟ್ಕೊಂಡು ಯಾರೂ ಓಡಾಡುವಂತಿಲ್ಲ, ಮತ್ತು ಬ್ರಿಟಿಷರಿಗೆ ಅನುಮಾನ ಬಂದಿರತಕ್ಕಂಥ ವ್ಯಕ್ತಿಯನ್ನು ಯಾವುದೇ ಮುನ್ಸೂಚನೆ ಮತ್ತು ನೋಡ್ಲಾ ನೋಡಲಾರ್ದೆ ಅವರನ್ನು ಬಂಧಿಸ್ಬೋದಾಗಿತ್ತು. ಹೀಗೆ ಹಲವಾರು ಕಾಯ್ದೆಗಳು ಆ ರೌಲಟ್ ಕಾಯ್ದೆಯಲ್ಲಿ ಇದ್ವು. ಇದರ ವಿರುದ್ಧ ಧ್ವನಿ ಎತ್ತಿರ್ತಕ್ಕಂಥ ಹಲವಾರು ಜನ ವ್ಯಕ್ತಿಗಳ ಪೈಕಿ ಆ ಇಬ್ಬರು ವ್ಯಕ್ತಿಗಳು ಏನು ಮಾಡಿರ್ತಾರೆ ಅಂತಾರೆ, ಇದರ ವಿರುದ್ಧ ಧ್ವನಿಯನ್ನು ಎತ್ತಾ ಇರ್ತಾರೆ. ಮತ್ತು ಅನುಮಾನ ಬಂದಿರತಕ್ಕಂಥ ವ್ಯಕ್ತಿಯನ್ನು ಯಾವುದೇ ಮುನ್ಸೂಚನೆಯನ್ನು ಕೊಡಲಾರದೆ ಬಂಧಿಸ್ಬೋದಾಗಿತ್ತು ಅಂತಕ್ಕಂಥದ್ದು ಈ ರೌಲಟ್ ಕಾಯ್ದೆಯಲ್ಲಿ ಇತ್ತು ಉದ್ದೇಶ. ಅದರ ಜೊತೆಗೆ ಯಾವುದೇ ಒಬ್ಬ ಭಾರತದ ನಾಗರಿಕ ಯಾವುದೇ ಶಸ್ತ್ರಾಸ್ತ್ರವನ್ನು ಹೊಂದುವಂತಿಲ್ಲ ಅಂತಕ್ಕಂಥ ಉದ್ದೇಶನೂ ಅವರಲ್ಲಿ ಇತ್ತು. ಇದೆಲ್ಲವೂ ಸಹಿತ ಹೇಗಿತ್ತು ಅಂತಂದರೆ, ಭಾರತದಲ್ಲಿರ್ತಕ್ಕಂಥ ಎಲ್ಲ ಜನರನ್ನು ನಿಶಸ್ತ್ರರನ್ನಾಗಿ ಮಾಡಿ ಅವರಲ್ಲಿ ಶಸ್ತ್ರ ಇಟ್ಕೋಬಾರ್ದು, ನಮ್ಮನ್ನು ಕೇಳಾರ್ದೆ ಯಾರು ಅಡ್ಡಾಡಬಾರ್ದು, ಇಂತಹ ಮನಸ್ಥಿತಿ ಉಳ್ಳಂತಹ ಬ್ರಿಟಿಷರಾಗಿದ್ದರು. ಒಂದು ಘಟನಾವಳಿ, ಒಂದು ಘಟನೆ ಬಂತು. ಅದು ಹತ್ತೊಂಬತ್ತು ನೂರ ಹತ್ತೊಂಬತ್ತು ಏಪ್ರಿಲ್ ಹದಿಮೂರನೇ ತಾರೀಕು. ನಿಮಗೆಲ್ಲರಿಗೂ ಗೊತ್ತೇ ಇರ್ಬೋದು. ಹತ್ತೊಂಬತ್ತು ನೂರ ಹತ್ತೊಂಬತ್ತು ಏಪ್ರಿಲ್ ಹದಿಮೂರು ಅಂದ ತಕ್ಷಣ ನಮಗೆಲ್ಲರಿಗೂ ನೆನಪಾಗೋದು ಯಾವುದು ಅಂತಂದರೆ ಈ ಜಲಿಯನ್ ವಾಲಾಬಾಗ್ ಅಂತಕ್ಕಂಥ ಹತ್ಯಾಕಾಂಡ. ಹೇಗಿತ್ತು ಹತ್ಯಾಕಾಂಡ ಅಂತಂದರೆ, ಬರೀ ಮಾತಿನಿಂದ ಅದನ್ನು ವರ್ಣಿಸಿದ್ರೆ ಸಾಲದು. ಭಾರತದ ಕರಾಳ ಚಿತ್ರಣವನ್ನು ಅವತ್ತು ನಾವೆಲ್ಲರೂ ನೋಡಿದ್ವಿ. ರಕ್ತದ ಕೋಡಿ ಹರಿತು, ನೂರಾರು ಜನರ ಬಲಿದಾನ ಆಯಿತು. ಪಂಜಾಬಿನ ಪ್ರಾಂತ್ಯದಾದ್ಯಂತ ಬ್ರಿಟಿಷರಿಗೆ ಹೆದರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. general Dyer ಅಂತಕ್ಕಂಥ ವ್ಯಕ್ತಿ ಅಲ್ಲಿ ಇರ್ತಕ್ಕಂಥ ಸೇನಾ ಮುಖ್ಯಸ್ಥನಾಗಿದ್ದ. ಬಂಧಿಸಿರ್ತಕ್ಕಂಥ ಬ್ರಿಟಿಷರು ಕರ್ಕೊಂಡು ಹೋಗ್ತಾರೆ. ಅವಾಗ ಅವರ ಬಿಡುಗಡೆಯನ್ನು ಹೇಗೆ ಮಾಡಬೇಕು ಮತ್ತು ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ನಾ ಯಾವ ರೀತಿ ಗಟ್ಟಿತನದ ನಿಂತು ಹೋರಾಡಬೇಕು ಅಂತಕ್ಕಂಥ ಮನೋಭಾವನೆಯನ್ನು ಹೊಂದಿರತಕ್ಕಂಥ ಜನರೆಲ್ಲ ಸಮಾವೇಶಗೊಂಡಿರ್ತಾರ. ಇವರು ಬೈಸಾಖಿ ಅಂತಕ್ಕಂಥ ಒಂದು ಹಬ್ಬದ ನಿಮಿತ್ತವಾಗಿ ಅಲ್ಲಿ ಸಭೆಯನ್ನು ಸೇರಿರ್ತಾರಂತ. ಸುಮಾರು ಹತ್ತು ಸಾವಿರದಿಂದ ಇಪ್ಪತ್ತು ಸಾವಿರ ಜನ ಅಲ್ಲಿ ಸಮಾವೇಶಗೊಂಡಿರ್ಬಹುದೇನೋ ಬಹುಶಃ. ಈ ಸುದ್ದಿ ಯಾರಿಗೆ ಹೋಯಿತು ಅಂತಂದರೆ, ಇಲ್ಲ, ಇಲ್ಲಿ ಹತ್ತು ಸಾವಿರದಿಂದ ಇಪ್ಪತ್ತು ಸಾವಿರ ಜನ ಸಮಾವೇಶಗೊಂಡಾರ, ಆದರೆ ಬ್ರಿಟಿಷರದು ರೌಲಟ್ ಕಾಯ್ದೆ ಜಾರಿಯಲ್ಲಿದ್ದರೂ ಸಹಿತ ಹತ್ತು ಸಾವಿರದಿಂದ ಇಪ್ಪತ್ತು ಸಾವಿರ ಜನ ಹೇಗೆ ಅಲ್ಲಿ ಸಮಾವೇಶಗೊಂಡಾರ ಅಂತ ತಿಳ್ಕೊಂಡು ತಿಳಿದುಕೊಂಡ್ರ ತಿಳಿದುಕೊಂಡಿರ್ತಕ್ಕಂಥ general Dyer ಏನು ಮಾಡ್ತಾನೋ ಅಂತಂದರೆ, ಇದೇ ಸರಿಯಾದ ಸಮಯ, ಈ ಪಂಜಾಬಿನ ಪ್ರಾಂತ್ಯದಾದ್ಯಂತ ಜನರಿಗೆ ಬುದ್ಧಿ ಕಲಿಸ್ಬೇಕು, ಬ್ರಿಟಿಷರನ್ನ ಅಂದ್ ಅನ್ಸ್ಬೇಕು, ಬ್ರಿಟಿಷರನ್ನ ನೋಡಿದ ತಕ್ಷಣ ಅವರೆಲ್ಲರೂ ಹೆದರ್ಕೋಬೇಕು ಅಂತಕ್ಕಂಥ ಮಾತಿನೊಂದಿಗೆ ಆತ ಏನು ಮಾಡ್ತಾನೆ ಅಂತಂದರೆ, ಅತ್ಯಂತ ಹೆಚ್ಚಿನ ಸೈನಿಕರನ್ನು ಮತ್ತು ಮಷಿನ್ಸ್ ಗನ್ಸ್ಗಳನ್ನು, ಬುಲೆಟ್. ನಿಮಗೆ ಗೊತ್ತಿರಬಹುದು, ಜಲಿಯನ್ ವಾಲಾಬಾಗ್ ಅಂತಕ್ಕಂಥ ಪ್ರದೇಶ ಬಹಳಷ್ಟು ಇಕ್ಕಟ್ಟಾದಂಥ ಜಾಗ. ಅಲ್ಲಿ ಹೋಗಬೇಕು ಅಂತಂದರೆ ಮಾರ್ಗ ಅಂದೇ ಸಣ್ಣದಾಗಿರ್ತಕ್ಕಂಥ ಗೇಟಿನ ಮೂಲಕ ಹೋಗಬೇಕು ಮತ್ತು ಅದೇ ಗೇಟಿನ ಮೂಲಕ ನಾವು ವಾಪಸ್ ಹೊರಗಡೆ ಬರಬೇಕು. ಇದು ನಿಮ್ಗೆಲ್ಲರಿಗೂ ಗೊರ್ಬೆ ಗೊತ್ತಿರುವಂಥ ಒಂದು ಚಿತ್ರಣ ಅಲ್ಲಿ ಇರ್ತಕ್ಕಂಥದ್ದು. ಮತ್ತು ಅಲ್ಲಿ ಸೈಡಿಲ್ಲಿ ನಾವು ಏನಾದರೂ ಆ ಅಂಗಣವನ್ನು ದಾಟಿ ಹೋಗ್ತೀವಿ ಅಂತಂದರೆ ಎಲ್ಲಿಯೂ ಸಹಿತ ಸಾಧ್ಯವಿಲ್ಲ. ನಾನು ಯಾವ ಗೇಟಿನಿಂದ ಹೋಗಿರ್ತೀನೋ ಅದೇ ಗೇಟಿನಿಂದ ನಾನು ವಾಪಸ್ ಬರಬೇಕು. ಇಷ್ಟು ಇಕ್ಕಟ್ಟಾದಂತಹ ಜಾಗ ಯಾವುದು ಅಂತಂದರೆ ಜಲಿಯನ್ ವಾಲಾಬಾಗ್ ಪ್ರದೇಶ. ಪಾಪ ಅಲ್ಲಿ ಹತ್ತು ಸಾವಿರದಿಂದ ಇಪ್ಪತ್ತು ಸಾವಿರ ಜನ ಏನು ಮಾಡಿರ್ತಾರೆ ಅಂದರೆ ಸಮಾವೇಶಗೊಂಡಿದ್ದರು. general Dyer ಯಾವುದೇ ಮುನ್ಸೂಚನೆಯನ್ನು ಕೊಡಲಾರ್ದೆ, ಏನೂ ಹೇಳದೆ ಕೇಳದೆ ಅಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಜನಸ್ತೋಮದ ಮೇಲೆ ಗುಂಡಿನ ಪ್ರಹಾರವನ್ನು ಗೈದರು. ಎಂತಹ ಕ್ರೂರ ಮನಸ್ಥಿತಿ ಅಂತಂದರೆ, ಆ ಒಂದು ಘಟನೆಯಲ್ಲಿ ಚಿಕ್ಕ ಮಕ್ಕಳಿದ್ರು, ವಯೋವೃದ್ಧರಿದ್ರು, ಮಹಿಳೆಯರು ಸಹಿತ ಇದ್ದರು, ಇಂದು ನಾಳೆ ಸಾಯ್ತಕ್ಕಂಥ ವೃದ್ಧರಿದ್ದರು. ಯಾರನ್ನೂ ಏನನ್ನೂ ಮುಂದಾಲೋಚನೆಯನ್ನು ಮಾಡದೆ, ಅವರಿಗೆ ಮುನ್ಸೂಚನೆಯನ್ನು ಕೊಡಲಾರ್ದೆ general Dyer ಏನು ಮಾಡ್ತಾನೆ ಗೊತ್ತಾ? ಎಲ್ಲರ ಮೇಲೆ ಗುಂಡಿನ ಪ್ರಹಾರವನ್ನು ಮಾಡಿದ. ಒಂದು ಸಾವಿರದ ಆರುನೂರ ನಲವತ್ತು ಗುಂಡುಗಳು ಹಾರಿದವು ಅಂತಕ್ಕಂಥ ಮಾಹಿತಿ ಕೊಡ್ತಾರೆ. ಮುನ್ನೂರ ಎಪ್ಪತ್ತೊಂಬತ್ತು ಜನ ಸತ್ತೋದ್ರು ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಾರೆ. ಯಾಕ್ರಿ ಮುನ್ನೂರ ಎಪ್ಪತ್ತೊಂಬತ್ತು ಜನ ಬರೀ ಒಂದು ಸಾವಿರದ ಆರುನೂರು ಗುಂಡುಗಳಿಗೆ ಬಲಿಯಾದ್ರ? ಇಲ್ಲ, ಅಲ್ಲಿ ಸಿಕ್ಕಾಪಟ್ಟಿ ಜನ ಸತ್ತೋಗ್ಬಿಟ್ರು ಪಾಪ. ಇದರಲ್ಲಿಯೂ ಸಹಿತ ಕೆಲವೊಂದಿಷ್ಟು ಜನ ಸ್ವಾಭಿಮಾನಿ ಭಾರತೀಯರಿದ್ರು ನಮ್ಮ ನಮ್ಮಲ್ಲಿ. ಹೇಗೋ ಸಾಯ್ತೀವಿ, ಯಾಕೆ ಬ್ರಿಟಿಷರ ಗುಂಡಿಗೆ ಬಲಿಯಾಗೋದು? ಅಲ್ಲೇ ಇರತಕ್ಕಂಥ ಒಂದು ಬಾವಿ ಇತ್ತು ಜಲಿಯನ್ ವಾಲಾಬಾಗ್ ಪ್ರದೇಶದಲ್ಲಿ. ಆ ಬಾವಿಯಲ್ಲಿ ಬಿದ್ದು ತಮ್ಮ ಪ್ರಾಣವನ್ನು ಕಳೆದುಕೊಂಡಂಥ ಜನ ಸಿಕ್ಕಾಪಟ್ಟಿ ಇತ್ತು. ಗೊಳೋ ಅಂತ ಓಡಾಡ್ತಾ ಇತ್ತು ಜನಸ್ತೋಮ. ಗೇಟ್ ಇತ್ತು, ಗೇಟ್ ಹತ್ತಾ ಇದ್ರು, ಇಳಿತಾ ಇದ್ರು, ಗೋಡೆ ಏರ್ತಾ ಇದ್ರು. ಅವರೆಲ್ಲರ ಮೇಲೆ ಗುಂಡಿನ ದಾಳಿಯನ್ನ ಮಾಡಿದಂಥವನು general Dyer. ಇವತ್ತಿಗೂ ಸಹಿತ ಆ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡವನ್ನು ನಾವು ಓದ್ತಾ ಇದ್ದೀವಿ ಅಂತಂದರೆ ಕಣ್ಣಂಚಲ್ಲಿ ಒಂದು ನೀರು ಬರುವುದು ಸಹಜ. ಎಷ್ಟು ಕ್ರೂರಿ ಬ್ರಿಟಿಷರು ಭಾರತವನ್ನು ವ್ಯಾಪಾರಕ್ಕಂಥೇಳಿ ಬಂದು ನಮ್ಮ ಅರಾಜಕತೆಯನ್ನು ಗಮನಿಸಿ ರಾಜಕೀಯದಲ್ಲಿ ಭಾಗವಹಿಸಿ ನಮ್ಮನ್ನೆಲ್ಲ ಆಳ್ವಿಕೆ ಮಾಡಿದರು. ಅವ್ರು ಕೇಳಾರ್ದೆ ಏನೂ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗುವಂತಹ ಪರಿಸ್ಥಿತಿ ನಮ್ಮನ್ನು ತಂದು ಸಿಲುಕಿ ಸಿಲುಕಿಸಿದರು ಬ್ರಿಟಿಷರು. ಅಷ್ಟೇ ಅಲ್ಲದೆ ಈ ಘಟನೆಯನ್ನು ಈ ಘಟನೆಯ ಬಗ್ಗೆ ಒಂದು ಆಯೋಗ ರಚನೆ ಆಯಿತು. ಅದನ್ನು ಹಂಟರ್ ಆಯೋಗ ಅಂತ ಹೇಳಿ ಕರೆದ್ರು. ಆ ಹಂಟರ್ ಆಯೋಗದಲ್ಲಿ ಎಂಟು ಜನ ಸದಸ್ಯರಿದ್ದರು. ಅದರಲ್ಲಿ ಮೂರು ಜನ ಸದಸ್ಯರು ಭಾರತೀಯರಿದ್ದರು. ಈ ಘಟನೆ ಏನೋ ಆಯಿತು. ಈ ಘಟನೆ ಬಗ್ಗೆ ನೈಟ್ಹುಡ್ ಅಂತಕ್ಕಂಥ ಪ್ರದರ್ಶ ಪ್ರಶಸ್ತಿ ಕೊಟ್ಟಿದ್ದರು ಬ್ರಿಟಿಷರು. ಯಾರಿಗೆ ಅಂತಂದರೆ ರವೀಂದ್ರನಾಥ ಟ್ಯಾಗೋರ್ ಅವ್ರಿಗೆ. ಯಾಕಪ್ಪ ಸ್ವಾಮಿ ನಿಮ್ಮ ನನಗೆ ಈ ಬಿರುದು ಯಾಕೆ ಕೊಡ್ತಿದ್ದೀರಾ, ಭಾರತದ ಮೇಲೆ ಇಷ್ಟೆಲ್ಲ ದಾಳಿಯನ್ನು ಮಾಡಿದಂಥ ನೀವು ಈ ಬಿರುದಿಗೆ ನಾನು ಅರ್ಹನಲ್ಲ, ನೀವು ಬಿರುದನ್ನು ಇಟ್ಕೊಳ್ರಿ ಅಂತ ತಿಳ್ಕೊಂಡು ನೈಟ್ಹುಡ್ ಅಂತಕ್ಕಂಥ ಬಿರುದನ್ನು ಬಿರುದನ್ನು ಧರಿಸಿರ್ತಕ್ಕಂಥ ರವೀಂದ್ರನಾಥ್ ಟ್ಯಾಗೋರ್ ಅವರು ತಮ್ಮ ಬಿರುದನ್ನು ವಾಪಸ್ ಮಾಡ್ತಾರೆ, ಬೇಡ ಅಂಥೇಳಿ. ಹಾಗೆ ಗಾಂಧೀಜಿಯವರಿಗೂ ಸಹಿತ ಕೆಲವೊಂದಿಷ್ಟು ಬಿರುದು ಕೊಟ್ಟಿದ್ರು ಕೈಸರೆ ಹಿಂದಂತ, ಆ ಬಂದು ಬಿರುದನ್ನು ಸಹಿತ ಅವರು ವಾಪಸ್ ಮಾಡ್ತಾರೆ. ಹಂಟರ್ ಆಯೋಗ ಏನೋ ಬಂತು. ಆ ಹಂಟರ್ ಆಯೋಗ ಬಂದು ಹೋದ ತಕ್ಷಣ ಏನು ಮಾಡಿತು ಅಂತಂದರೆ ನಿಮಗೆಲ್ಲರಿಗೂ ಆಶ್ಚರ್ಯ ಆಗ್ಬೋದು, ಜನರಲ್ ಡಯರ್ನ ಕಾರ್ಯವನ್ನು ಸಮರ್ಥಿಸಿತು, ಸಮರ್ಥನೆ ಕೊಟ್ಟರು ಅವರು, ಈತ ಮಾಡಿದ್ದು ಸರಿಯಾಗಿದೆ. ಹಾಗೆ ಈ ಕಾರ್ಯದಲ್ಲಿ ಒಬ್ಬ ಓರ್ವ ಸಾಹಸಿಗನಿದ್ದ, ಆತನ ಹೆಸರು ನಿಮಗೆಲ್ಲರಿಗೂ ಗೊತ್ತಿರಬಹುದು, ಉದಾಮ್ ಸಿಂಗ್ ಅಂತ ಹೇಳಿ. ಆ ಉದಾಮ್ ಸಿಂಗ್ ಹೇಗೆ ಅಂತಂದರೆ ಈ ಡಯರ್ನನ್ನು ಸಹಿತ ಬ್ರಿಟಿಷರು ಇಂಗ್ಲೆಂಡ್ನಲ್ಲಿ ಕರೆದು ಸನ್ಮಾನವನ್ನು ಸಹಿತ ಮಾಡ್ತಾರಂತ. ಬಹಳಷ್ಟು ಯಾಕಪ್ಪ ಈ ಥರ ಕೆಲಸ ಮಾಡಿದಿ, ಯಾಕೆ ಈ ಕಾರ್ಯವನ್ನು ಮಾಡಿದಿ ಅಂತೇಳಿ. ಅವಾಗ ಆತ ಹೇಳ್ತಾನಂತಂದರೆ, ಇಡೀ ಭಾರತದ ತುಂಬ ಜನ ಎಲ್ಲ ನಮಗೆ ಹೆದರ್ತಾ ಇದ್ರು, ಆದರೆ ಪಂಜಾಬಿನ ಪ್ರಾಂತ್ಯದ ಜನ ನಮಗೆ ಹೆದರ್ತಾ ಇದ್ದಿದ್ದಿಲ್ಲ. ಅವರಿಗೆ ಹೆದರಿಕೆ ಮುಟ್ಟಿಸುವಂಥ ಕೆಲಸವನ್ನು ನಾನು ಮಾಡಬೇಕಾಗಿತ್ತು, ಈ ಕಾರಣಕ್ಕಾಗಿ ನಾನು ಆ ಪ್ರಹಾರವನ್ನು ಮಾಡಬೇಕಾಯಿತು ಅಂತ ಇಟ್ಕೊಂಡು ಅಂತಾನೆ. ಆದರೆ ಈ ಘಟನಾವಳಿಯನ್ನು ನೋಡಿರ್ತಕ್ಕಂಥ ಉದಾಮ್ ಸಿಂಗ್ ಹತ್ತೊಂಬತ್ತು ನೂರ ನಲವತ್ತರಲ್ಲಿ ಉದಾಮ್ ಸಿಂಗ್ ಇಂಗ್ಲೆಂಡಿಗೆ ಹೋಗಿ ಜನರಲ್ ಡಯರ್ನನ್ನು ಗುರುತಿಸಿ ಆತನ ಮೇಲೆ ಗುಂಡಿನ ದಾಳಿಯನ್ನು ಮಾಡಿ, ಇವತ್ತಿಗೆ ನನ್ನ ಪ್ರತಿಕಾರ ತೀರ್ತು, general Dyer ಯಾವ ರೀತಿ ನಮ್ಮ ಭಾರತದಲ್ಲಿ ರಕ್ತಪಾತವನ್ನು ಹರಿಸಿದ್ನೋ ಆ ವ್ಯಕ್ತಿಯನ್ನು ಗುರುತಿಸಿ ನಾನಿವತ್ತು ಆತನನ್ನು ಗುಂಡಿಟ್ಟುಕೊಂಡೆ, ಇವತ್ತಿಗೆ ನನ್ನ ಕಾರ್ಯ ಮುಗೀತು ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಾರೆ. ಆದರೆ ಇಷ್ಟಕ್ಕೆ ನಿಲ್ಲಲ್ಲ. ಜಲಿಯನ್ ವಾಲಾಬಾಗ್ ಅಂತಕ್ಕಂಥ ಪ್ರದೇಶದ ಮೇಲೆ ಆಗಿರ್ತಕ್ಕಂಥ ದಾಳಿ ಒಂದೇ ಅಲ್ಲ, ಇಂಥ ಹಲವಾರು ಕತೆಗಳು, ಹಲವಾರು ನಮಗೆ ಬಂದಿರತಕ್ಕಂಥ ಮಾಹಿತಿಗಳು, ಇವುಗಳೆಲ್ಲ ಆಧರಿಸಿ ನಾವು ಹೇಳೋದೊಂದೇ, ಬ್ರಿಟಿಷರು ಭಾರತವನ್ನು ಆಳ್ವಿಕೆ ಮಾಡುವುದ್ರ ಜೊತೆ ಜೊತೆಗೆ ನಮಗೆ ಹಲವಾರು ರೀತಿಯಲ್ಲಿ ಒಂದಲ್ಲ ಒಂದು ಪೆಟ್ಟಿನ ಮೇಲೆ ಪೆಟ್ಟನ್ನು ಕೊಟ್ಕೋತ ಬಂದರು. ಇಂತಹ ಹಲವಾರು ಸಂಗತಿಗಳನ್ನು, ಇತಿಹಾಸಕ ಕಾಲದ ಹಲವಾರು ಘಟನಾವಳಿಗಳನ್ನು ನಾನು ನಿಮ್ಮ ಮುಂದೆ ಇನ್ನು ಮುಂದೆ ಹಂಚ್ಕೊಳ್ತಾ ಇರ್ತೀನಿ. ಇತಿಹಾಸದ ಪ್ರಮುಖ ಘಟನೆಗಳು ಅಂತಕ್ಕಂಥ ಒಂದು ಪ್ರಮುಖ ಭಾಗವನ್ನು ತೆಗೆದುಕೊಂಡು ಬರ್ತೀನಿ. ಒಂದೊಂದೇ ಒಂದೊಂದೇ ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಹಲವಾರು ಮಹತ್ವಪೂರ್ಣವಾದಂತಹ ಮಾಹಿತಿಯನ್ನು ನಿಮ್ಮ ಜೊತೆಗೆ ನಾನು ಹಂಚ್ಕೊಳ್ಳಲಿದ್ದೇನೆ. ಹಾಗಾಗಿ ಯಾರು ಇನ್ನೂ ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಅದರ ಜೊತೆಗೆ ನಿಮ್ಮ ಇತರ ಸ್ನೇಹಿತರಿಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಹಂಚಿ ಅಂತಕ್ಕಂಥ ಮಾಹಿತಿಯೊಂದಿಗೆ ಇಷ್ಟೊತ್ತಿಗೆ ಇಲ್ಲಿ ತನಕ ಆಗಿತ್ತು ಈ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ಬಗ್ಗೆ. ಇನ್ನು ಮುಂದಿನ ಒಂದು ಘಟನೆಯನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ಳಲಿದ್ದೇನೆ. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.